Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಟಿಪ್ಸನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಉಪಯೋಗಿಸಿದ್ದಾದಲ್ಲಿ ನಿಮಗೆ ಮೈಯೆಲ್ಲ ನವೆ ಆಗಲಿ, ಗಜ್ಜಿ ಆಗಲಿ, ಒಂದು ಉರಿ ಆಗಲಿ, ಯಾವುದೇ ರ್ಯಾಷಸ್ ಆಗಲಿ, ಇನ್ಫೆಕ್ಷನ್ ಆಗಲಿ ಅದು ಅನ್ನೋದೇ ಇರೋದಿಲ್ಲ. ಎಷ್ಟೋ ಜಾಗದಲ್ಲಿ ತೋರಿಸ್ತಾ ಇರ್ತಾರೆ ಇನ್ಫೆಕ್ಷನ್ ಆಗಿದೆ, ಉರಿ, ಗಜ್ಜಿ, ಕಡಿತ ಅಂತ ಅಂದ್ಬಿಟ್ಟು ತುಂಬ ಪಾಪ ಒದ್ದಾಡ್ತಾ ಇರ್ತಾರೆ, ಕೆರೀತಾ ಇರ್ತಾರೆ. ಎಲ್ಲಿ ನೋಡಿದ್ರು ಈ ಭುಜಗಳ ಮೇಲೆ ಕೆರೀತಾ ಇರ್ತಾರೆ, ಕೈಗಳ ಮೇಲೆ ಕೆರೀತಾ ಇರ್ತಾರೆ, ಇಲ್ಲಿ ನವೆ ಅಲ್ಲಿ ನವೆ ಅಂತ ಕೆರೀತಾ ಇರ್ತಾರೆ. ಅದು ಎಷ್ಟು ಜಾಗದಲ್ಲಿ ತೋರಿಸಿದ್ರು ಕೂಡ ವಾಸಿ ಆಗಲ್ಲ. ತುಂಬಾ ಇನ್ಫೆಕ್ಷನ್ ಆಗಿ ತುಂಬಾ ಒದ್ದಾಡ್ತಾ ಇರ್ತಾರೆ. ಅಂಥವ್ರಿಗೆ ನಾನು ಇವತ್ತು ಒಂದು ಒಳ್ಳೆಯ ರೆಮಿಡಿನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಅದನ್ನು ಯಾವುದು, ಏನು, ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದನ್ನು ನಾನು ಈಗ ತೋರಿಸ್ಕೊಡ್ತೀನಿ. ಅದರಿಂದ ತುಂಬಾ ಇನ್ಫೆಕ್ಷನ್ ಎಲ್ಲ ಪೂರ್ತಿ ಕಡಿಮೆ ಆಗಿಬಿಡುತ್ತೆ. ನೋಡಿ, ಮೂಗು ಇನ್ಫೆಕ್ಷನ್ ಆದರೂ ಕಡಿಮೆ ಆಗಿಬಿಡುತ್ತೆ, ಪೂರ್ತಿ ವಾಸಿ ಆಗುತ್ತೆ. ಕಣ್ಣುಗಳು ಇನ್ಫೆಕ್ಷನ್ ಆದರೂ ವಾಸಿ ಆಗಿಬಿಡುತ್ತೆ. ಮತ್ತು ಬಾಯಿ ಇನ್ಫೆಕ್ಷನ್ ಆದರೂ ಕೂಡ ತುಂಬಾ ದುರ್ವಾಸನೆ ಬರ್ತಾ ಇರುತ್ತೆ, ಅಂಥದ್ದು ಕೂಡ ಕಡಿಮೆ ಆಗಿಬಿಡುತ್ತೆ. ಮೈಯೆಲ್ಲನೂ ಕೂಡ ರಾತ್ರಿ ಹೊತ್ತು ನಿದ್ದೆ ಬರೋದಿಲ್ಲ, ಕೆರೆತ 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 ಅಷ್ಟೊಂದು ಕೆರೆತ ಆಗುತ್ತೆ ಪಾಪ. ಅಂಥದ್ದು ಎಲ್ಲನೂ ಕೂಡ ಮಾಯ ಆಗ್ಬಿಡುತ್ತೆ ಫ್ರೆಂಡ್ಸ್. ಈಗ ಅದನ್ನು ಯಾವುದು, ಏನು, ಯಾವ ರೀತಿ ಅದನ್ನು ಹೋಗ್ಲಾಡ್ಸ್ಕೋಬೇಕು, ಯಾವುದರಿಂದ ಹೋಗ್ಲಾಡ್ಸ್ಕೋಬೇಕು ಅನ್ನೋದನ್ನು ನಾನು ಈಗ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಹೋಗ್ಲಾಡ್ಸ್ಕೋಬೇಕು ಅಂತ. ಮತ್ತು ಅದನ್ನು ಉಪಯೋಗಿಸುವಾಗ ನೀವು ಯಾವುದೇ ರೀತಿ ಸೋಪನ್ನು ಮೈಗೆಲ್ಲ ನಾವು ಹಾಕಂಗಿಲ್ಲ, ಮತ್ತು ಸೋಪನ್ನು ಹಾಕೋಂಗಿಲ್ಲ, ಫೇಸ್ಗೆ ಮಾತ್ರ ನೀವು ಹಾಕ್ಕೋಬೋದು. ಮತ್ತು ಕಲ್ಲಲ್ಲಿ ಉಜ್ಜುವಂಥವ್ರು ಅತಿ ಕಡಿಮೆ ಮಾಡಿಬಿಡ್ಬೇಕು, ಕಲ್ಲಲ್ಲಿ ಉಜ್ಜಲಿಕ್ಕೆ ಹೋಗಬಾರ್ದು. ಕಲ್ಲಲ್ಲಿ ಉಜ್ಜಿದ್ರೆ ಏನಾಗುತ್ತೆ ಅಂತಂದರೆ ರ್ಯಾಷಸ್ ಇನ್ನೂ ಜಾಸ್ತಿ ಆಗುತ್ತೆ, ಇನ್ಫೆಕ್ಷನ್ ಇನ್ನೂ ಜಾಸ್ತಿ ಆಗುತ್ತೆ. ಅದರಿಂದ ಕಲ್ಲಲ್ಲಿ ಉಜ್ಜಕ್ಕೆ ಹೋಗಬಾರ್ದು. ಕಲ್ಲಲ್ಲಿ ಉಜ್ಜಿದಿರ ನೀವು ಸ್ನಾನ ಮಾಡಿದ್ರೆ ನಿಮಗೆ ಅತಿ ಬೇಗನೆ ವಾಸಿ ಆಗ್ಬಿಡುತ್ತೆ. ಮತ್ತು ನಂತರ ನೀವು ಸ್ನಾನ ಮಾಡಿದ 5 ನಿಮಿಷದಲ್ಲಿ ನೀವು ಕೊಬ್ಬರಿ ಎಣ್ಣೆ ಹಚ್ಕೊಂಡ್ಬಿಡ್ಬೇಕು. ಎಲ್ಲೆಲ್ಲಿ ನಿಮಗೆ ನವೆ ಇರುತ್ತೋ, ಎಲ್ಲೆಲ್ಲಿ ನಿಮ್ಗೆ ಕಡಿತ ಅನ್ನೋದು ಇರುತ್ತೋ ಅಂಥ ಜಾಗದಲ್ಲಿ ಮಾತ್ರ ನೀವು ಕೊಬ್ಬರಿ ಎಣ್ಣೆ ಹಚ್ಕೋಬೋದು. ಅದು ಪ್ಯೂರ್ ಕೋಕೋನಟ್ ಆಯಿಲು, ಪ್ಯಾರಾಚುಟನ್ನು ಉಪಯೋಗಿಸಬಾರ್ದು. ಆ ಥರ ಉಪಯೋಗಿಸ್ಕೋಬೋದು. ಬೇಕಂತಂದರೆ ನೀವು ಮೈಯೆಲ್ಲ ಕೂಡ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರು ಕೂಡ ಏನೂ ತಪ್ಪೇನಿಲ್ಲ, ಚೆನ್ನಾಗಿ ಅದು ಇನ್ನೂ ಒಳ್ಳೆಯದು, ಸ್ಮೂತ್ ಬರುತ್ತೆ, ನಿಮಗೆ ಕಡಿತ ಅನ್ನೋದು ಎಲ್ಲ ಕೂಡ ವಾಸಿ ಆಗುತ್ತೆ. ಅದು ತುಂಬಾ ಎಣ್ಣೆ ಕೂಡ ಉಪಯೋಗಿಸ್ಬಾರ್ದು, ಎಲ್ಲೋ ಒಂದು 2-3 ಡ್ರಾಪ್ಸ್ ಮಾತ್ರ ನೀವು ಹಾಕ್ಕೊಂಡು ಸವರ್ಕೋಬೇಕು ಅಷ್ಟೇ. ಅದು ಸ್ನಾನ ಮಾಡಿದ 5 ನಿಮಿಷದಲ್ಲೇ ಆ ಥರ ಸವರ್ಕೋಬೋದು ಅಷ್ಟೇ. ಈಗ ಯಾವ ರೀತಿ ಏನು ಹಾಕ್ಕೊಂಡು ಸ್ನಾನ ಮಾಡಬೇಕು ನೀವು ಆ ಕಡಿತ ಎಲ್ಲ ಹೋಗೋಕ್ಕೆ ಅಂತ ಈಗ ನೋಡೋಣ ಬನ್ನಿ. ಯಾವ ರೀತಿ ಸ್ನಾನ ಮಾಡಬೇಕು, ಎಂಥ ನೀರಲ್ಲಿ ಸ್ನಾನ ಮಾಡಬೇಕು, ಏನು ಅಂತ ನೋಡೋಣ. ಈಗ ಬನ್ನಿ ನೋಡೋಣ.
ಈಗ ನಾವು ಎಷ್ಟು ನೀರಿಗೆ ಎಷ್ಟು ಉಪ್ಪು ಹಾಕಬೇಕು ಮತ್ತು ಎಷ್ಟು ಅರಿಶಿನ ಹಾಕಬೇಕು, ನೀರು ಯಾವ ರೀತಿ ಇರಬೇಕು ಅಂತ ನೋಡೋಣ. ನಾನು ಬಿಸಿ ನೀರನ್ನು ತಿರುಗಿಸಿದ್ದೀನಿ. ಬಿಸಿನೀರು ಬರ್ತಾ ಇದೆ, ತುಂಬಾ ಬಿಸಿ ಇದೆ ಇದು. ತುಂಬಾ ಬಿಸಿ ಇರುವಂಥ ನೀರನ್ನು ನಾವು ಉಪಯೋಗಿಸಬಾರ್ದು. ಅದಕ್ಕೆ ತಣ್ಣೀರನ್ನು ಆ್ಯಡ್ ಮಾಡ್ತೀನಿ. ಸ್ವಲ್ಪ ಬೆಚ್ಚಗಿರಬೇಕಷ್ಟೇ, ನೀರು ತುಂಬಾ ಬಿಸಿ ಇರಬಾರ್ದು. ನೋಡಿ, ಇಷ್ಟು ದೊಡ್ಡ ಬುಕ್ಕಿಟ್ಗೆ ನಾನು ಬಿಸಿನೀರನ್ನು ಬಿಟ್ಟಿರೋದು. ನೋಡಿ, ಈ ಅರಿಶಿನ ನಾವು ಅರಿಶಿನದ ಕೊಂಬು ತಂದು ಅದನ್ನು ನಾನು ಪುಡಿ ಮಾಡಿರುವಂತಹ ಅರಿಶಿನ, ಇಷ್ಟು ಅರಿಶಿನ ಮತ್ತು ನೋಡಿ ಅಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಪುಡು ಉಪ್ಪು ಬರೋದಿಲ್ಲ, ಕಲ್ಲುಪ್ಪನ್ನೇ ಆ್ಯಡ್ ಮಾಡಬೇಕಾಗುತ್ತೆ. ಅಷ್ಟನ್ನು ಸೇರಿಸಿ ಚೆನ್ನಾಗಿ ನೀರನ್ನು ಕಲಸೋಣ. ಈ ನೀರಿನಿಂದ ನಾವು ಸ್ನಾನ ಮಾಡಬೇಕು, ಸೋಪನ್ನು ಹಾಕಬಾರ್ದು. ಬರೀ ಅದೇ ನೀರಿನಿಂದ ನಾವು ಮೈಯೆಲ್ಲ ನೀಟಾಗಿ ತೊಳಿಬೇಕು. ತಲೆಗಾಗೋದಿಲ್ಲ, ಮೈಗೆ ಮಾತ್ರ ನಾನು ಹೇಳ್ತಾ ಇರೋದು. ಈಗ ಈ ನೀರಿನಿಂದ ಸ್ನಾನ ಮಾಡಬೇಕು. ನೀವು ಸ್ನಾನ ಮಾಡುವಾಗ ಬಕೆಟ್ ನೀರು ಖಾಲಿ ಆಯಿತು, ಮತ್ತೆ ನೀರು ಬೇಕಾಗಿತ್ತಲ್ಲ, ನಾನು ಮತ್ತೆ ಅರಿಶಿನ ಹಾಕ್ಲಾ ಮತ್ತೆ ಉಪ್ಪು ಹಾಕ್ಲಾ ಅಂತ ಯೋಚನೆ ಮಾಡಬೇಕಾಗಿಲ್ಲ. ನೋಡಿ, ತಳದಲ್ಲಿ ಹಾಗೆ ಇರುತ್ತೆ ಅರಿಶಿನ ಮತ್ತು ಉಪ್ಪು ಕೂಡ ಅಂಶ ಕೂಡ ಇರುತ್ತೆ. ಅದಕ್ಕೆ ಮತ್ತೆ ನೀವು ತಿರುಗಿಸ್ಕೋಬೋದು. ನೋಡಿ, ನಾನು ಮೆಡಿಮಿಕ್ಸ್ ಸೋಪನ್ನು ಉಪಯೋಗಿಸ್ತೀನಿ. ಇದು ಗ್ರೀನ್ ಸೋಪು, ಇದನ್ನು ನಾನು ಉಪಯೋಗಿಸೋದು ತುಂಬಾ ಒಳ್ಳೆಯದು. ಮೆಡಿಮಿಕ್ಸ್ ಸೋಪನ್ನು ಅಂದರೆ ಆಯುರ್ವೇದಿಕ್ ಸೋಪು, ಆ ಸೋಪನ್ನು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನಮಗೆ ಮತ್ತೆ ನೀರು ಎಷ್ಟು ಬೇಕೋ ಅಷ್ಟು ತಿರುಗಿಸ್ಕೊಂಡು ಉಪಯೋಗಿಸ್ಬೋದು. ನೀವು ತಲೆ ಕೂಡ ಇದೇ ನೀರನ್ನೇ ನೀವು ಉಪಯೋಗಿಸ್ಕೊಂಡು ಸ್ನಾನ ಮಾಡ್ಬೋದು ಫ್ರೆಂಡ್ಸ್. ತುಂಬಾ ಇನ್ನೂ ಕ್ಲೀನ್ ಆಗುತ್ತೆ, ಡ್ಯಾಂಡ್ರಫ್ ಕೂಡ ಹೋಗ್ಬಿಡುತ್ತೆ. ತಲೆಯಲ್ಲಿ ಹೊಟ್ಟಾಗಲಿ ಇನ್ಫೆಕ್ಷನ್ ಆಗಲಿ ಇದ್ದರೂ ಕೂಡ ತಲೆಯಲ್ಲಿ ಕೂಡ ಹೋಗುತ್ತೆ. ನೀವು ಶಾಂಪೂ ಆದರೂ ಹಾಕ್ಬೋದು, ಇಲ್ಲಾಂದರೆ ಸೀಗೆಕಾಯಿ ಆದರೂ ಹಾಕ್ಬೋದು. ತಲೆ ಕೂಡ ಈ ನೀರನ್ನು ಸ್ನಾನ ಮಾಡ್ಬೋದು. ನಾನು ಮೈಗೆ ಮಾತ್ರ ಮಾಡ್ತಾಯಿದ್ದೀನಿ ಇವಾಗ. ನೀವು ಫೇಸ್ಗೆ ಸೋಪ್ ಹಾಕ್ಬೇಕಂತಂದರೆ ಇದೇ ನೀರಿನಿಂದಲೇ ನೀವು ಸೋಪ್ ಹಾಕಿ ತೊಳಿಬೋದು ಸ್ನಾನ ಮಾಡುವಾಗ. ಮತ್ತು ಮೈಗೆಲ್ಲ ಸೋಪು ಹಾಕೋಂಗಿಲ್ಲ, ಬರೀ ಇದೇ ನೀರಿನಿಂದ ನೀವು ನೀಟಾಗಿ ತೊಳಿಬೋದು ಮೈಯೆಲ್ಲ, ಕೈ ಕಾಲು ಎಲ್ಲ ಕೂಡ. ನೀವು ಬೇಕಂತಂದರೆ ವಾರಕ್ಕೆ 2 ಸಲ ನೀವು ಕಲ್ಲಲ್ಲಿ ಉಜ್ಜಬೇಕು ಅಂತಂದವರು ವಾರಕ್ಕೆ 2 ಸಲ ಕಲ್ಲಲ್ಲಿ ಉಜ್ಜಿಬಿಟ್ಟು ಇದೇ ನೀರಿನಿಂದ ಸ್ನಾನ ಮಾಡಿ. ಆವಾಗ ನಿಮಗೆ ಮೈ ಕಡಿತ ಎಲ್ಲನೂ ಕೂಡ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಎಲ್ಲರೂ ಈ ರೀತಿ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. Thank you, thank you very much. ನೀವು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಈಗ ತಾನೇ ಸ್ನಾನ ಮುಗಿಸ್ಕೊಂಡು ಬಂದೆ ಫ್ರೆಂಡ್ಸ್. ನೋಡಿ, ಈ ಕೊಬ್ಬರಿ ಎಣ್ಣೆ ಈಗಾಗಲೇ ನಿಮಗೆ ತೋರಿಸಿದ್ದೀನಿ, ಪ್ಯೂರ್ ಕೋಕೋನಟ್ ಆಯಿಲು. ಇದು ನಿಮಗೆ ಎಲ್ಲಿ ನವೆ ಆಗುತ್ತೋ ಆ ಜಾಗದಲ್ಲಿ ಒಂದು 2 ಡ್ರಾಪ್ಸ್ ಇಲ್ಲ 3 ಡ್ರಾಪ್ಸನ್ನು ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಹಾಕ್ಕೊಂಡು ನೋಡಿ, ಸ್ವಲ್ಪ ಹಾಕ್ಕೊಂಡು ಈ ರೀತಿ ಮಸಾಜ್ ಥರ ಮಾಡಿಕೊಂಡು ಇಲ್ಲಿ ಹಚ್ಕೊಂಡ್ರೆ, ನನಗೆ ಇಲ್ಲಿ ನವೆ ಇದೆ ಅಂತ ಇಟ್ಕೊಳ್ಳಿ, ಈ ರೀತಿ ಹಚ್ಕೊಂಡ್ರೆ ನವೆ ಅನ್ನೋದು ಆಗಲ್ಲ. ಇಲ್ಲ ಅಂತಂದರೆ ನಿಮಗೆ ಕೈಗಳೆಲ್ಲ ಕೂಡ ಪೂರ್ತಿ ಹಚ್ಕೋಬೋದು, ಮೈಯೆಲ್ಲ ಕೂಡ ಹಚ್ಕೋಬೋದು. ಈ ಥರ ಹಚ್ಕೊಂಡ್ಬಿಟ್ರೆ ನಿಮಗೆ ಸ್ಮೂತಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕೊಬ್ಬರಿ ಎಣ್ಣೆ ನೀವು ಅದರಲ್ಲಿ ಸ್ನಾನ ಮಾಡಬೇಕು. ಉಪ್ಪು ಮತ್ತು ಅರಿಶಿನದಲ್ಲಿ ಸ್ನಾನ ಮಾಡಿ ಈ ಥರ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ಬಿಟ್ರೆ ನೋಡಿ ಸ್ಮೂತಾಗಿ ಒಳ್ಳೆ ಚೆನ್ನಾಗಿರುತ್ತೆ. ಇದರಿಂದ ಕಡಿತ ಅನ್ನೋದಾಗಲಿ ಇನ್ಫೆಕ್ಷನ್ ಯಾವುದೇ ಇರಲು ಕೂಡ ಸ್ಕಿನ್ಗೆ ಇರೋದಿಲ್ಲ, ನೀಟಾಗಿ ಹೋಗ್ಬಿಡುತ್ತೆ. ಮತ್ತು ಲಿಪ್ಸ್ ಕೂಡ ನೀವು ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೋಬೋದು, ಕಲರ್ ಕೂಡ ಬರುತ್ತೆ ಲಿಪ್ಸ್ಗೆ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡಿದ್ರೆ. ಅಂದರೆ ಪ್ಯೂರ್ ಕೋಕೋನಟ್ ಆಯಿಲೇ ಹಾಕಬೇಕು. ನೀವು ಫೇಸ್ ಕೂಡ ನೀವು ಅದೇ ನೀರಲ್ಲಿ ಸೋಪ್ ಹಾಕಿ ತೊಳೆದ್ಬಿಟ್ರೆ ಕಣ್ಣುಗಳು ಇನ್ಫೆಕ್ಷನ್ ಹೋಗ್ಬಿಡುತ್ತೆ, ಮೂಗು ಇನ್ಫೆಕ್ಷನ್ ಇದ್ದರೂ ಹೋಗ್ಬಿಡುತ್ತೆ, ಬಾಯಲ್ಲಿ ನಾವು ಹುಕ್ಕಳಿಸಿ ಉಗಿದು ಬಿಟ್ಟರೆ ಬಾಯಿ ಇನ್ಫೆಕ್ಷನ್ ಕೂಡ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಇಷ್ಟು ಉಪಯೋಗಕಾರಿ ಇದೆ ಆ ಬಿಸಿ ನೀರು. ಅದರಿಂದ ನಾನು ನಿಮಗೆ ಎಲ್ಲ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ thank you.